ಬೆಂಗಳೂರಿನಾದ್ಯಂತ 1400ಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ ಮತ್ತು ವಿಲ್ಲಾ ನಿವಾಸಿ ಕಲ್ಯಾಣ ಸಂಘಗಳನ್ನು ಪ್ರತಿನಿಧಿಸುವ ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಅಪಾರ್ಟ್ಮೆಂಟ್ ಮಾಲೀಕತ್ವ ಮತ್ತು ನಿರ್ವಹಣೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ಸಿದ್ಧಪಡಿಸಲಾಗಿರುವಂತಹ ಕರ್ನಾಟಕ ಅಪಾರ್ಟ್ಮೆಂಟ್ ಮಾಲೀಕತ್ವ ಮತ್ತು ನಿರ್ವಹಣಾ ಕಾಯ್ದೆಯನ್ನು ಬೆಳಗಾವಿ ಅಧಿವೇಶನದಲ್ಲಿ ಮಂಡಿಸಿ ಕಾನೂನನ್ನು ತಕ್ಷಣವೇ ಜಾರಿಗೆ ತರುವಂತೆ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದೆ. 3,50,000ಕ್ಕೂ ಹೆಚ್ಚು ಕುಟುಂಬಗಳು ಮತ್ತು ಸುಮಾರು 1.5 ದಶಲಕ್ಷ 15 ಲಕ್ಷ ನಾಗರಿಕರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವ BAF ದೀರ್ಘಕಾಲದಿಂದ ಬಾಕಿ ಇರುವ ಕರ್ನಾಟಕ ಅಪಾರ್ಟ್ಮೆಂಟ್ ಮಾಲೀಕತ್ವ ಕಾಯ್ದೆ 1972ನ್ನು ನವೀಕರಿಸಿ ಸಮಗ್ರ ಕರ್ನಾಟಕ ಅಪಾರ್ಟ್ಮೆಂಟ್ ಮಾಲೀಕತ್ವ ಮತ್ತು ನಿರ್ವಹಣಾ ಕಾಯ್ದೆಯನ್ನು ಜಾರಿಗೆ ತರಲು ಒತ್ತಾಯಿಸಿದೆ. ವಿಳಂಬದಿಂದ ಲಕ್ಷಾಂತರ ಮಾಲೀಕರಿಗೆ ತೊಂದರೆ. BAF ಅಧ್ಯಕ್ಷರಾದ ಶ್ರೀ ಸತೀಶ್ ಮಲ್ಯ ಅವರು ಮಾತನಾಡಿ, ಅಪಾರ್ಟ್ಮೆಂಟ್ ಮಾಲೀಕರಿಗೆ ಸಮಗ್ರ ಕಾನೂನು ಚೌಕಟ್ಟನ್ನು ಜಾರಿಗೊಳಿಸುವುದು BAFನ ಹಲವು ವರ್ಷಗಳ ಮುಖ್ಯ ಬೇಡಿಕೆಯಾಗಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಇದನ್ನು ತಮ್ಮ ಪ್ರಣಾಳಿಕೆಯಲ್ಲಿ ಪ್ರಮುಖ ಬದ್ಧತೆಯಾಗಿ ಸೇರಿಸಿದ್ದವು. ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬಂದು 2.5 ವರ್ಷಗಳಾಗಿವೆ. ಈ ವರ್ಷ ಮುಖ್ಯಮಂತ್ರಿಗಳು ತಮ್ಮ ಅವಧಿಯ ಎರಡನೇ ಬಜೆಟ್ ಮಂಡಿಸುತ್ತಿದ್ದಾರೆ. ಈ ಹಂತದಲ್ಲಿ ಇದು ಕೇವಲ ವಿನಂತಿಯಾಗಿ ಉಳಿದಿಲ್ಲ, ಇದು ಈಗ ನಮ್ಮ ಬೇಡಿಕೆಯಾಗಿದೆ. ಈ ವಿಳಂಬ, ಕಾನೂನಿನ ಸ್ಪಷ್ಟತೆಯ ಕೊರತೆ ಮತ್ತು ವ್ಯಾಜ್ಯಗಳಿಂದಾಗಿ ಲಕ್ಷಾಂತರ ಮನೆ ಮಾಲೀಕರು ಈಗಾಗಲೇ ತೊಂದರೆಗೀಡಾಗಿದ್ದಾರೆ ಎಂದರು.
ಇವಾಗ ಅಪಾರ್ಟ್ಮೆಂಟ್ಸ್ ಎಲ್ಲ ನಡೀತಾ ಇರೋದು ಸುಮಾರು 50 ವರ್ಷದ ಹಿಂದಿನ ಕಾನೂನಲ್ಲಿ. ಅದು 50 ವರ್ಷದ ಹಿಂದೆ ಇರುವಂಥ ಆ್ಯಕ್ಟ್ ಏನಿದೆ ಅಥವಾ ಲಾ ಏನಿದೆ, ಅದು ಇವತ್ತಿಗೂ ಅಪ್ಲಿಕಬಲ್ ಆಗಿದೆ. ಬೆಂಗಳೂರಲ್ಲಾಗಲಿ ಅಥವಾ ರಾಜ್ಯಾದ್ಯಂತ ಆಗಲಿ, ಕರ್ನಾಟಕದ ಪೂರ್ತಿ ಆದರೂ ಆಗಲಿ. ನಮ್ಮ ವಿನಂತಿ ಇಷ್ಟೇ, 50 ವರ್ಷದಲ್ಲಿ, ಲಾಸ್ಟ್ 50 ವರ್ಷದಲ್ಲಿ ಎಷ್ಟೊಂದು ಬದಲಾವಣೆಗಳಾಗಿದೆ. ಅಪಾರ್ಟ್ಮೆಂಟಲ್ಲಾಗಲಿ ಅಥವಾ ಕಾನೂನಲ್ಲಾಗಲಿ ಅಥವಾ ಒಂದು ಅಪಾರ್ಟ್ಮೆಂಟ್ ಅಂತಿದ್ದಾಗ ಮೇಂಟೆನೆನ್ಸ್ ಆಗಲಿ ಹೇಗೆ ನಡಿಬೇಕು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನಾಗಿದೆ ಅಂತಂತಂದ್ರೆ, ನಾವು ಕೋಟ್ಯಂತರ ರೂಪಾಯಿ ದುಡ್ಡು ಕಟ್ಟಿ ಒಂದು ಅಪಾರ್ಟ್ಮೆಂಟ್ ಕೊಡ್ತೀವಿ, ಕಟ್ಕೊಂಡು ತಗೊಂತೀವಿ. ಕೊನೆಗೆ ಅದ್ರ ಪೂರ್ಣ ಸಂಪೂರ್ಣ ಹಕ್ಕು, ಆ ಜಮೀನ್ ಏನಿದೆ ಅದ್ರ ಹಕ್ಕು ನಮ್ಗಿರಲ್ಲ. ಈ ಥರದ್ದು ಪ್ರಮುಖವಾದ ಅಂಶಗಳಾಗಿರ್ಬೋದು, ಅಥವಾ ಒಂದು ಅಪಾರ್ಟ್ಮೆಂಟ್ನ ಹೇಗೆ ನಡೆಸಬೇಕು ಅನ್ನೋದಕ್ಕಾಗ್ಲಿ ಇದೇ ಕಾನೂನು ಅನ್ನೋದು ಎಲ್ಲೂ ಬರ್ದಿಲ್ಲ. ಇದಾಗ್ಲಿ, ಮತ್ತೆ ಒಂದು 50 ವರ್ಷ ಆಗುತ್ತೆ, 40 ವರ್ಷ ಆಗುತ್ತೆ, ಆ ಅಪಾರ್ಟ್ಮೆಂಟ್ನ ನಾವು ಕೆಡವೋದಕ್ಕಾಗ್ಲಿ ಅಥವಾ ಮತ್ತೆ ಮರು ನಿರ್ಮಾಣ ಮಾಡೋದಕ್ಕಾಗ್ಲಿ ನಮ್ಮಲ್ಲಿ ಒಂದು ಸಮಗ್ರವಾದಂಥ ಕಾನೂನಿಲ್ಲ. ಎಲ್ಲ ಇಟ್ಕೊಂಡು ಸುಮಾರು 2 ವರ್ಷದಿಂದ ನಾವು ಬಾಫ್ ಅಂತ ಏನಿದೀವಿ, ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಅಂತೇಳಿ, ಅಲ್ಲಿಯದ ಅಧಿಕಾರಿಗಳಿಲ್ಲ, ಅಲ್ಲಿಯದ ರಾಜಕಾರಣಿಗಳಿಲ್ಲ, ಮಂತ್ರಿಗಳಿಲ್ಲ, ಎಲ್ಲರನ್ನೂ ಸುಮಾರು 2 ವರ್ಷದಿಂದ ನಾವು ಒಂದು ಸಮಗ್ರವಾದ ಒಂದು ಕಾನೂನು ತನ್ರಿ. 50 ವರ್ಷದ ಹಿಂದಿನ ಕಾನೂನು ಏನಿದೆ ಅದು ಇವತ್ತಿಗೆ ಅಪ್ಲಿಕಬಲ್ ಇಲ್ಲ, ಇವತ್ತಿಗೆ ಅದು ಅನ್ವಯ ಆಗ್ತಿಲ್ಲ. ಅವೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಕಾನೂನು ತನ್ರಿ, ಇದು ನಮ್ಮ ವಿನಂತಿ. ಇಷ್ಟೆಲ್ಲ ಮಾನ್ಯ DK Shivakumar ಸಾಹೇಬರು ಹೋದ ವರ್ಷ ಒಂದು ಕಾನೂನು ತರ್ತೀವಿ ಅಂತ ಅಸೆಂಬ್ಲಿಯಲ್ಲಿ ವಾಗ್ದಾನ ಕೊಟ್ಟರು, ಒಂದು ಸದನದಲ್ಲಿ ಒಂದು ಮಾತು ಕೊಟ್ಟರು. ಅದನ್ನ ನೀವು ಎತ್ತಿಡಿರಿ. ಅದನ್ನ ನಮ್ಗೇನಿದೆ, ಅದು ಮಾತು ಉಳಿಸ್ಕೊಳ್ಳಿ ಅನ್ನೋದಷ್ಟೇ ನಮ್ಗೆ.
ಮ್ಯಾನಿಫೆಸ್ಟೋಲಿ ಇದೆ.
ಮ್ಯಾನಿಫೆಸ್ಟೋ, ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿದೆ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿದೆ, ಎರಡರಲ್ಲೂ ಇದೆ.
ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿದೆ.
ಅದನ್ನ ನೀವು ಕಾಲ ಕೂಡ್ ಬಂದಿದೆ, ದಯವಿಟ್ಟು ಒಂದು ಕಾನೂನನ್ನು ತನ್ರಿ, ಜಾರಿಗೆ ಮಾಡ್ರಿ ಅಂತ ನಮ್ ವಿನಂತಿ.
1972 ಇದು ಆಕ್ಟ್ ಇದು. ಸೊ 50 ಇಯರ್ಸ್ ಬ್ಯಾಕ್ ಏನು ಮಾಡಿದ್ದು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಈಗ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ನಾವು ಏನು ಹೇಳ್ತಾರೆ, ಹೊಸ ಒಂದು ಅಪಾರ್ಟ್ಮೆಂಟ್ ಆ್ಯಕ್ಟ್ ಮಾಡಿ ಅದು ಇದು association of owners or association of residents ಮಾಡಿ ಅದು ಅನುಕೂಲ ಆಗತ್ತೆ ಅಂತ ಹೇಳಿದೆ. ಅದು ಒಂದು. ಸೆಕೆಂಡು, ಬಿಲ್ಡರ್ಸ್ ಹ್ಯಾಂಡ್ ಓವರ್ ಮಾಡ್ತಾರೆ ಬಿಲ್ಡಿಂಗ್, ಅದು within 50% of the builders ಏನು ಪರ್ಚೇಸ್ ಮಾಡ್ತಾರೆ. ಆ ಟೈಮು ನೀವು ರಿಜಿಸ್ಟರ್ ಮಾಡಿ ಒಂದು ಅಸೋಸಿಯೇಷನ್ ಕೊಡಬೇಕು ಅಂತ ಹೇಳ್ತಾರೆ. ಅದು ಸೆಕೆಂಡು. ಥರ್ಡು ಏನು ಹೇಳ್ತಾರೆ, ನಾವು ಓಲ್ಡ್ ಬಿಲ್ಡಿಂಗ್ಸ್ ಎಲ್ಲ ಇದೆ, ಆ ಬಿಲ್ಡಿಂಗ್ಸು ರೀಡೆವಲಪ್ಮೆಂಟ್ ಮಾಡೋಕ್ಕೆ ಒಂದು ಕಾನೂನು ಬೇಕು ಅಂತ ಹೇಳ್ತಾರೆ. ಇವಾಗ ಇಲ್ಲ. ಮಹಾರಾಷ್ಟ್ರ ಕಡೆ ಓಲ್ಡ್ ಅಪಾರ್ಟ್ಮೆಂಟ್ ಎಲ್ಲ ಇದೆ, ಅದೆಲ್ಲ ಮಾಡಿ ಇಲ್ಲಿ ಒಂದು ಇದೇ ಥರ ಮಾಡಬೇಕು ಅಂತ ಹೇಳ್ತಾರೆ. ಇದು ತ್ರೀ ಇಂಪಾರ್ಟೆಂಟ್ ಬೇಕು.